ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಾವೆಲ್ಲರೂ sharia ಕಾನೂನು ಅನ್ನೋದನ್ನು ಆಗಾಗ ಕೇಳ್ತಾನೆ ಇರ್ತೀವಿ. ಜೊತೆಗೆ ಮುಸಲ್ಮಾನರ ಯಾವುದೇ ಅರ್ಜಿಗಳು ನ್ಯಾಯಾಲಯಕ್ಕೆ ಬಂದಾಗ ಅಲ್ಲಿ ವಿಚಾರಣೆಗಳು ನಡೆಯೋದು ಮತ್ತು ಅಲ್ಲಿನ ವಕೀಲರು ವಾದವನ್ನು ಮಂಡಿಸೋದು ಭಾರತದ ಕಾನೂನು ಮತ್ತು ಸಂವಿಧಾನವನ್ನು ಮುಂದಿಟ್ಟು ಅಲ್ಲ, ಬದಲಾಗಿ sharia ಕಾನೂನು ಅನ್ನೋದನ್ನೇ ಇಟ್ಕೊಂಡು ವಾದವನ್ನು ಮಂಡಿಸ್ತಾರೆ. ಈಗ ವಕ್ಫ್ ವಿಚಾರದಲ್ಲೂ ಅದೇ ಕೆಲಸವನ್ನು ಮಾಡೋಕೆ ಅಲ್ಲಿರೋ ವಕೀಲರ ಒಂದು ತಂಡ ಮಾಡ್ತಾನೆ ಇದೆ, ಅದನ್ನು ನಾವು ನೋಡ್ತಾನೂ ಇದ್ದೀವಿ. ಆದರೆ ಇದನ್ನು ವಾದ ಮಾಡೋರಿಗೆ ಆಗಲಿ ನೋಡೋ ನಮಗೆಲ್ಲ ಈ sharia ಕಾನೂನಿಂದ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಅದು ಗೊತ್ತಿರೋ ನಾವುಗಳು ಮಾತ್ರ ಆಗಾಗ ಆ sharia ಕಾನೂನು ಯಾಕೆ ಬೇಕು ಅನ್ನೋ ಮಾತುಗಳನ್ನು ಆಡ್ತಾನೆ ಇದ್ದೀವಿ. ಹಾಗಾದ್ರೆ ಈ sharia ಕಾನೂನನ್ನ ದೇಶದ ಕಾನೂನು ಅಂದುಕೊಂಡಿದ್ದ ದೇಶಗಳು ಅದರಿಂದ ಮಾಡಿಕೊಂಡಿದ್ದೇನು? sharia ಕಾನೂನನ್ನ ಜಾರಿಗೆ ತಂದ ದೇಶಗಳು ಹೇಗಾಗಿವೆ? ಆ ದೇಶಗಳು ಹಾಳಾದ್ವಾ, ಇಲ್ಲ ಅಂದ್ರೆ sharia ಕಾನೂನಿಂದ ಏನಾದರೂ ಬದಲಾವಣೆ ಆಗಿದ್ಯಾ? ಆ ದೇಶಗಳೆಲ್ಲ ಏನಾದವು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ದೇಶದಲ್ಲಿ ಮುಸಲ್ಮಾನರು ನಮ್ಮ sharia ಕಾನೂನು ಬೇಕು ಅಂತಾರೆ. ಆದರೆ ಏನಾದರೂ ತೊಂದರೆ ಆದಾಗ ಮಾತ್ರ ಸಂವಿಧಾನದ ಹೆಸರನ್ನು ಹೇಳ್ತಾರೆ. ಅಲ್ಲಿಗೆ ಅರ್ಥ ಕಾಪಾಡೋಕೆ ಮಾತ್ರ ಭಾರತದ ಕಾನೂನು ಸಂವಿಧಾನ ಬೇಕು, ಆದರೆ ಅದನ್ನು ನಾವು ಫಾಲೋ ಮಾಡಲ್ಲ ಅನ್ನೋ ಮಟ್ಟಕ್ಕೆ ಒಂದಷ್ಟು ಮುಸಲ್ಮಾನರು ಬಂದು ಬಿಟ್ಟಿದ್ದಾರೆ. ಜೊತೆಗೆ sharia ಕಾನೂನೇ ದೊಡ್ಡದು ಅಂದ್ಕೊಂಡಿದ್ದಾರೆ. ಆದರೆ sharia ಕಾನೂನಿನ ಕರಾಳ ಸತ್ಯವೇ ಬೇರೆ. ಯುರೋಪ್ ಮತ್ತು ಅಮೆರಿಕ ದೇಶಗಳಲ್ಲಿ ಜೊತೆಗೆ ಬ್ರಿಟನ್ನಲ್ಲಿ sharia ಕಾನೂನನ್ನು ಜಾರಿಗೆ ತನ್ನಿ ಅಂತ ಬೀದಿಗೆ ಇಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲರೂ ಪ್ರತಿದಿನ ನೋಡ್ತಾನೆ ಇದ್ದೀವಿ. ಅದರಲ್ಲೂ ಸ್ವರ್ಗದ ಹಾಗಿದ್ದ ಲಂಡನ್ ಈಗ ನರಕದ ಬಾಗಿಲನ್ನು ತೆಗೆದು ಕೂತ್ಕೊಂಡಿದೆ. ಅದರಲ್ಲೂ ಮುಸ್ಲಿಮಯ ಆಗಿದೆ. ಅಂದಮೇಲೆ ಅದು ನರಕದ ಹಾಗೆ ಇರೋದ್ರಲ್ಲಿ ತಪ್ಪಿಲ್ಲ ಬಿಡಿ. ಅದನ್ನ ನಾವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾನೆ ಇದ್ದೀವಿ. ಇನ್ನು 3 ದಶಕಗಳಲ್ಲಿ ಬ್ರಿಟನ್ನಲ್ಲಿ ಮುಸ್ಲಿಮರು ಬಹುಸಂಖ್ಯಾತರಾಗ್ತಾರೆ ಅನ್ನೋ ಆತಂಕದಲ್ಲಿ ಅಲ್ಲಿರೋ ಬುದ್ಧಿಜೀವಿಗಳು ಈಗ ಬದುಕ್ತಾ ಇದ್ದಾರೆ. ಜೊತೆಗೆ ಅದು ಕಾಡೋಕೆ ಶುರುವಾಗಿದೆ. ಕೇವಲ ಬ್ರಿಟನ್ ಮಾತ್ರ ಅಲ್ಲ, ಯುರೋಪ್ನಲ್ಲೂ ಇಂಥದ್ದೇ ಆತಂಕ ಮನೆಯನ್ನ ಮಾಡಿದೆ. ಇದೆಲ್ಲದರ ನಡುವೆ ಉದಾರವಾಗಿದ್ದ ಕೆಲವೊಂದು ಮುಸ್ಲಿಂ ದೇಶಗಳು ಹೇಗೆ ಇಸ್ಲಾಂನ ಮೂಲಭೂತವಾದಕ್ಕೆ ನಲುಗಿ ಹೋಗಿವೆ, ಅಲ್ಲಿದ್ದ ಮಹಿಳೆಯರ ಪರಿಸ್ಥಿತಿ ಏನಾಗಿದೆ ಅನ್ನೋದೇ ಒಂದು ಕರಾಳ ವಿಚಾರ. 1970ರಲ್ಲಿ iraq ಮಹಿಳೆಯರ ಪರಿಸ್ಥಿತಿ ಅತ್ಯುತ್ತಮವಾಗಿತ್ತು. ಮಹಿಳೆಯರು ಸ್ವತಂತ್ರರಾಗಿ ಇದ್ರು. ಆಗ ಅಲ್ಲಿ ಆಡಳಿತದಲ್ಲಿದ್ದಿದ್ದು ಬಾತ್ ಪಾರ್ಟಿ. iraq ನಲ್ಲಿ 1970ರ ದಶಕದಲ್ಲಿ ಜಾತ್ಯತೀತ ಸರ್ಕಾರ ಆಡಳಿತದಲ್ಲಿತ್ತು. ಈ ಸರ್ಕಾರ ಆಡಳಿತ ನಡೆಸುವಾಗ ಅಲ್ಲಿರೋ ಪ್ರಜೆಗಳು, ಮುಸ್ಲಿಂ ಮಹಿಳೆಯರು ಸ್ವತಂತ್ರವಾಗಿ ಇದ್ರು. ಅವರಿಗೆ ಇಷ್ಟ ಆಗೋ ಬಟ್ಟೆಗಳನ್ನು ಧರಿಸ್ತಾ ಇದ್ರು. ಮಹಿಳೆಯರು ಶಿಕ್ಷಣ ಪಡೆದು ಉದ್ಯೋಗಗಳನ್ನು ಪಡೆದುಕೊಳ್ತಾ ಇದ್ರು. ಜೊತೆಗೆ ರಾಜಕೀಯದಲ್ಲೂ ಮಹಿಳೆಯರು ಇದ್ರು. ಅಲ್ಲಿನ ಸಂವಿಧಾನ ಕೂಡ ಮಹಿಳೆಯರಿಗೆ ಮತವನ್ನು ಚಲಾಯಿಸೋ ಹಕ್ಕನ್ನು ಕೊಟ್ಟಿತ್ತು. ಆದರೆ ನಂತರ 1986ರಲ್ಲಿ iraq CEDAW ಅಂದರೆ Convention on the Elimination of All Forms of Discrimination Against Women ಅನ್ನೋ ಒಪ್ಪಿಗೆಗೆ ಸಹಿಯನ್ನು ಹಾಕುತ್ತೆ. ಇದು ಮಹಿಳೆಯರ ಸಮಾನತೆಗೆ ಮಾಡಿಕೊಂಡ ಒಪ್ಪಂದ ಆಗಿತ್ತು, ಜೊತೆಗೆ ಹೋರಾಟ ಕೂಡ ಆಗಿತ್ತು. ಈ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದ ನಂತರ ಮಹಿಳೆಯರ ಸಾಕ್ಷರತಾ ಪ್ರಮಾಣ 87%ಗೆ ಏರಿಕೆ ಕೂಡ ಆಯಿತು. iraq ನ ಮುಸ್ಲಿಂ ಮಹಿಳೆಯರು ಶಾಲೆ, ಕಾಲೇಜು, ಮೆಡಿಕಲ್, ಸೇನೆ, ಪೊಲೀಸ್ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಕೆಲಸವನ್ನು ಮಾಡೋಕ್ಕೂ ಪ್ರಾರಂಭವನ್ನು ಮಾಡ್ತಾರೆ. ಅಲ್ಲಿನ ಮಹಿಳೆಯರು ಪೂರ್ತಿಯಾಗಿ ಸ್ವತಂತ್ರವಾಗಿ ಕೆಲಸವನ್ನು ಮಾಡಿಕೊಂಡು ನೆಮ್ಮದಿಯಿಂದ ಇರ್ತಾರೆ. iraq ನಲ್ಲಿ ಸಬೀಹಾ ಅಲ್ ಶೇಖ್ ಗಾವೂದ್ ಮೊದಲ ನ್ಯಾಯಾಧೀಶ ಮಹಿಳೆ ಆಗ್ತಾರೆ. ನಜೀಮಾ ಅಲ್ ದುಲೈಮಿ ಅನ್ನೋ ಮಹಿಳೆ ಸಚಿವೆ ಕೂಡ ಆಗ್ತಾರೆ. ಇದೆಲ್ಲ ಮುಸ್ಲಿಂ ಮಹಿಳೆಯರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಹಳಷ್ಟು ಅದ್ಭುತ ಮತ್ತು ಸ್ವತಂತ್ರವಾಗಿದ್ರು ಅನ್ನೋದು ನಮಗೆ ತೋರಿಸುತ್ತೆ. ಇಷ್ಟೊಂದು ಅದ್ಭುತವಾಗಿ ಮಹಿಳೆಯರಿಗೆ ಇಷ್ಟು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದ iraq ನಲ್ಲಿ 1990ರ ನಂತರ ದೊಡ್ಡದಾದ ಬದಲಾವಣೆ ಆಗ್ತಾ ಹೋಯಿತು. ಯುದ್ಧಗಳು ಶುರುವಾದವು, ಅಲ್ಲಿನ ಸರ್ಕಾರದಲ್ಲೂ ಬದಲಾವಣೆ ಆಯಿತು. ಇದೆಲ್ಲ ಆದಮೇಲೆ ಅಲ್ಲಿನ ಮಹಿಳೆಯರಿಗೆ ಸ್ವಾತಂತ್ರ್ಯ ಅನ್ನೋದು ಇಲ್ಲದ ರೀತಿ ಆಗೋಯ್ತು. iraq ನಲ್ಲಿ ಇಸ್ಲಾಂ ಮೂಲಭೂತವಾದಿಗಳ ಗುಂಪು ಆಡಳಿತಕ್ಕೆ ಬರುತ್ತೆ. ಅದಾದ ಮೇಲೆ ಮಹಿಳೆಯರನ್ನು ತುಚ್ಛವಾಗಿ, ಅಂದರೆ ತುಂಬ ಕೀಳು ಮಟ್ಟದಲ್ಲಿ ನೋಡೋಕೆ ಶುರು ಮಾಡುತ್ತೆ. ಇಸ್ಲಾಮಿಕ್ ಮೂಲಭೂತವಾದಿಗಳ ಗುಂಪು sharia ಕಾನೂನನ್ನು ಜಾರಿಗೆ ತಗೊಂಡು ಬರೋಕೆ ಒತ್ತಡವನ್ನು ಹಾಕುತ್ತೆ. ಕೊನೆಗೂ sharia ಕಾನೂನು ಜಾರಿಗೆ ಬಂದೇ ಬಿಡುತ್ತೆ. ಅದಾದ ನಂತರ ಮಹಿಳೆಯರ ಪರಿಸ್ಥಿತಿ ಅನ್ನೋದು ಹದಗೆಟ್ಟು ಹೋಯ್ತು. ಮದುವೆ ಆಗೋಕೆ ಇದ್ದ ವಯಸ್ಸನ್ನ 18ರಿಂದ 9 ವರ್ಷಕ್ಕೆ ಇಳಿಕೆ ಮಾಡುತ್ತೆ. ಬಾಲ್ಯ ವಿವಾಹವನ್ನ ಮಾಡೋಕೆ ಅಸ್ತು ಅಂತ ಹೇಳುತ್ತೆ. ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳಿಗೆ, ಏನು ಅರಿಯದ ಹೆಣ್ಣು ಮಕ್ಕಳಿಗೆ ಮದುವೆಯನ್ನ ಮಾಡಿದ್ರು. ಈ ಇಸ್ಲಾಮಿಕ್ ಮೂಲಭೂತವಾದಿಗಳು ಅಧಿಕಾರಕ್ಕೆ ಬಂದ ನಂತರ ಹೆಣ್ಣು ಮಕ್ಕಳು ಶಾಲೆಗೆ ಹೋಗೋದನ್ನು ನಿಷೇಧವನ್ನ ಮಾಡಿದ್ರು. ಶಿಕ್ಷಣದ ಹಕ್ಕನ್ನ ಕಿತ್ತುಕೊಂಡ್ರು. ಸಾರ್ವಜನಿಕವಾಗಿ ಹೆಣ್ಣು ಮಕ್ಕಳು ಎಲ್ಲೂ ಹೋಗಬಾರದು, ಅವರ ಮನೆಯಲ್ಲೇ ಬಿದ್ದಿರಬೇಕು ಅನ್ನೋ ಕಾನೂನನ್ನು ತಗೊಂಡು ಬರ್ತಾರೆ. ಹೆಣ್ಣು ಮಕ್ಕಳಿಗೆ ಅಂತಹ ಅನಿವಾರ್ಯತೆ ಇದ್ದು ಮನೆಯಿಂದ ಹೊರಗೆ ಹೋಗಲೇಬೇಕು ಅಂದರೆ ಬುರ್ಕಾ, ಹಿಜಾಬ್ ಧರಿಸಬೇಕು. ಜೊತೆಗೆ ಒಂಟಿಯಾಗಿ ಮನೆಯಿಂದ ಹೊರಗೆ ಹೋಗಲೇಬಾರದು, ಒಬ್ಬ ಪುರುಷನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಲೇಬೇಕು ಅನ್ನೋದನ್ನ ಹೇಳ್ತಾರೆ. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ 9 ವರ್ಷಕ್ಕೆ ವಿವಾಹವನ್ನ ಮಾಡಲೇಬೇಕು. ಪುರುಷರಿಗೆ ಬಹುಪತ್ನಿತ್ವ ಕಾಯ್ದೆಯನ್ನ ಜಾರಿಗೆ ತಗೊಂಡು ಬರ್ತಾರೆ. ಅಲ್ಲಿಗೆ ಗಂಡಸು ಅನ್ನಿಸಿಕೊಂಡವನು ಅದೆಷ್ಟು ಬೇಕಾದ್ರೂ ಮದುವೆಯನ್ನ ಆಗಬಹುದು ಅಂತ. iraq ನಲ್ಲಿ ಈ sharia ಕಾನೂನು ಬಂದ ನಂತರ ಹೆಣ್ಣು ಮಕ್ಕಳ ಪರಿಸ್ಥಿತಿ ತೀರಾ ಹಾಳಾಗಿ ಹೋಯ್ತು. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲದ ಹಾಗೆ ಆಯ್ತು. ಅಲ್ಲಿರೋ ಹೆಣ್ಣು ಮಕ್ಕಳು ಈಗ ಬುರ್ಕಾ, ಹಿಜಾಬ್ ಹಾಕೊಂಡು ಏನು ತಿಳಿಯದ ಆಟವನ್ನು ಆಡಬೇಕಾದ 9ನೇ ವಯಸ್ಸಿಗೆ ಮದುವೆ ಆಗ್ತಾ ಇದ್ದಾರೆ. ಇಲ್ಲಿ ಗಂಡಸರಿಗೆ ಮದುವೆ ಆಗೋಕೆ ವಯಸ್ಸಿನ ಮಿತಿ ಇಲ್ಲ. ಗಂಡಿಗೆ 90 ವರ್ಷ ಆಗಿದ್ರೂ ಪರವಾಗಿಲ್ಲ, ಅವನು 9 ವರ್ಷದ ಹೆಣ್ಣು ಮಕ್ಕಳನ್ನ ಮದುವೆ ಆಗಬಹುದು. ಇಂತಹ ಪರಿಸ್ಥಿತಿ iraq ನಲ್ಲಿದೆ. ಗೆಳೆಯರೆ, ಇದು iraq ಕತೆ ಆದರೆ egypt ಕಥೆಯೇ ಇನ್ನೊಂದು ಥರ. 1970ರ ದಶಕದಲ್ಲಿ egypt ಮಹಿಳೆಯರಿಗೆ ಸ್ವಾತಂತ್ರ್ಯ ಅನ್ನೋದು ಬಹಳಷ್ಟು ಇತ್ತು. ಅವರಿಗೆ ಇಷ್ಟ ಬಂದ ಹಾಗೆ ಇರಬಹುದಿತ್ತು, ಇಷ್ಟ ಬಂದ ಬಟ್ಟೆಗಳನ್ನು ಹಾಕಬಹುದಿತ್ತು, ಶಿಕ್ಷಣವನ್ನು ಪಡೆದುಕೊಳ್ಳೋ ಹಕ್ಕು ಇತ್ತು. ಎಲ್ಲ ಕಡೆ ಕೂಡ ಮುಸ್ಲಿಂ ಹೆಣ್ಣು ಮಕ್ಕಳು ಭಾಗವಹಿಸ್ತಾ ಇದ್ರು.
ಆಗ egypt ನಲ್ಲಿ ಗಲಾಮ್ ಅಬ್ದಿಲ್ ನಾಸರ್ ಮತ್ತು ಅನ್ವರ್ ಸಾದತ್ ಅವರ ಆಡಳಿತ ಇತ್ತು. ಇವರು ನಿಜವಾದ ಜಾತ್ಯತೀತ ನೀತಿಗಳಿಗೆ ಬಹಳಷ್ಟು ಉತ್ತೇಜನವನ್ನು ಕೊಡ್ತಾ ಇದ್ರು. egypt ನ ಮುಸ್ಲಿಂ ಮಹಿಳೆಯರು ಶಿಕ್ಷಕರಾಗ್ತಾ ಇದ್ರು, ಡಾಕ್ಟರ್ ಕೂಡ ಆಗ್ತಾ ಇದ್ರು. ಮಹಿಳೆಯರು ಬುರ್ಕಾ ಧರಿಸೋದು ಕಡ್ಡಾಯ ಆಗಿರ್ಲಿಲ್ಲ. ಆದ್ರೆ ವೈಯಕ್ತಿಕ ಸ್ವಾತಂತ್ರ್ಯ ಸ್ವಲ್ಪ ಕಡಿಮೆನೇ ಇತ್ತು. ಯಾವಾಗ egypt ಲ್ಲಿ ಅರಬ್ಬರ ಪ್ರಭಾವ ಜಾಸ್ತಿ ಆಯ್ತೋ ಆಗ ಅಲ್ಲಿನ ಪರಿಸ್ಥಿತಿ ಕೂಡ ಹದಗೆಡೋಕೆ ಶುರು ಆಯಿತು. ಅರಬ್ಬರ ಪ್ರಭಾವ ಜಾಸ್ತಿ ಆದ ನಂತರ egypt ಲ್ಲಿ sharia ಕಾನೂನನ್ನು ಜಾರಿಗೆ ತರಲಾಗತ್ತೆ. sharia ಕಾನೂನು ಅನ್ನೋದು ಬಂದ ಮೇಲೆ ಅಲ್ಲಿನ ಮುಸ್ಲಿಂ ಹೆಣ್ಣು ಮಕ್ಕಳ ಪರಿಸ್ಥಿತಿಯನ್ನ ಹೇಳಬೇಕಾ? ಬುರ್ಕಾ ಧರಿಸೋದು ಕಡ್ಡಾಯ, ಹಿಜಾಬ್ ಧರಿಸಲೇಬೇಕು. ಇದನ್ನು ಧರಿಸೋದು ಮಹಿಳೆಯರ ಸೇಫ್ಟಿ ಅನ್ನೋದನ್ನ ಬಹಳಷ್ಟು ಜನರು ಮಾತಾಡ್ತಾರೆ. ಆದರೆ ಅಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಜಾಸ್ತಿ ಆದವು. ಮಹಿಳೆಯರಿಗೆ ಹಿಂಸೆ, ಕಿರುಕುಳ ಕೂಡ ಜಾಸ್ತಿ ಆಗ್ತಾ ಹೋಯ್ತು. ಇನ್ನು ಸಿರಿಯಾದಲ್ಲೂ 1970ರ ದಶಕದಲ್ಲಿ ಮಹಿಳೆಯರು ಸ್ವತಂತ್ರವಾಗಿ ಜೀವನವನ್ನು ಮಾಡ್ತಾ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಪದವಿ ಶಿಕ್ಷಣಗಳನ್ನು ಪಡೆದುಕೊಳ್ತಾ ಇದ್ರು. ಅವರಿಗೆ ಇಷ್ಟ ಬಂದ ವೃತ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಕೆಲಸವನ್ನ ಮಾಡ್ತಾ ಇದ್ರು. ಎಲ್ಲ ಕ್ಷೇತ್ರಗಳು ಮಹಿಳೆಯರು ಕಾಣಿಸಿಕೊಳ್ತಾ ಇದ್ರು. ಬುರ್ಕಾ ಧರಿಸೋದಾಗ್ಲಿ ಹಿಜಾಬ್ ಧರಿಸೋದಾಗ್ಲಿ ಇರಲಿಲ್ಲ. ಅದ್ಯಾವಾಗ 2005ರ ನಂತರ ಐಸಿಸ್ ಪ್ರಭಾವ ಜಾಸ್ತಿ ಆಯ್ತೋ ಆಗ ಮಹಿಳೆಯರ ಸ್ವಾತಂತ್ರ್ಯಕ್ಕೆ ಕುತ್ತನ್ನ ತರೋಕೆ ಶುರು ಮಾಡಿದ್ರು. ಅದರಲ್ಲೂ ಐಸಿಸ್ ಸಿರಿಯಾದ ಕೆಲವೊಂದು ಪ್ರದೇಶಗಳನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಅಲ್ಲಿ sharia ಕಾನೂನನ್ನ ಜಾರಿ ಮಾಡುತ್ತೆ. sharia ಕಾನೂನು ಅನ್ನೋದು ಬಂದ ಮೇಲೆ ಅಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಅನ್ನೋದು ಎಲ್ಲಿ ಇರುತ್ತೆ ಹೇಳಿ? ಅದೇ ಇಲ್ಲೂ ಆಗೋಯ್ತು. ಎಲ್ಲ ಸ್ವಾತಂತ್ರ್ಯಗಳನ್ನ ಕಿತ್ತುಕೊಂಡ್ರು sharia ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಂಡ್ರೆ, ಪುರುಷರು ಹೇಳಿದ ಹಾಗೆ ಕೇಳದೇ ಇದ್ರೆ ಮಹಿಳೆಯರಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಡೋಕೆ ಶುರು ಮಾಡಿದ್ರು. ಆ ಶಿಕ್ಷೆಗಳು ಹೇಗಿದ್ವು ಅಂದ್ರೆ, ಸಾರ್ವಜನಿಕವಾಗಿ ಮಹಿಳೆಯರನ್ನ ನಿಲ್ಲಿಸಿ ಎಲ್ಲರಿಂದ ಕಲ್ಲನ್ನ ಹೊಡೆಸಿ ಆ ಮಹಿಳೆಯನ್ನ ಕೊಲ್ಲೋ ಕೆಲಸವನ್ನ ಮಾಡ್ತಾ ಬಂದ್ರು. ಗಂಡಸಿನ ಜೊತೆ ಲೈಂಗಿಕ ಅಭಿಲಾಷೆಗಳಿಗೆ ಒಪ್ಪದೇ ಇದ್ರು ಆಕೆಯನ್ನ ಕೊಲ್ಲೋ ಶಿಕ್ಷೆ. ಇಂತಹ ಶಿಕ್ಷೆಗಳೆಲ್ಲ ಸಿರಿಯಾದಲ್ಲಿ ಶುರುವಾಗಿದ್ದೇ sharia ಕಾನೂನು ಬಂದ್ಮೇಲೆ. ಅದನ್ನೆಲ್ಲ ನೀಡೋದಕ್ಕೆ ಪ್ರಾರಂಭ ಮಾಡಿದ್ರು. ಇನ್ನು ನಮ್ಮ ಪಕ್ಕದಲ್ಲೇ ಇರೋ Afghanistan, ಇಲ್ಲೂ ಅದೇ ಕತೆ. 1960ರ ದಶಕದಲ್ಲಿ ಮಹಿಳೆಯರ ಮೇಲೆ ಒತ್ತಡ ಇರಲಿಲ್ಲ. ಸ್ವತಂತ್ರವಾಗಿ ಅವರಿಗೆ ಇಷ್ಟ ಬಂದ ಹಾಗೆ ಬಟ್ಟೆ ಧರಿಸಿ ಇಷ್ಟ ಬಂದ ಹಾಗೆ ಬದುಕ್ತಾ ಇದ್ರು. ಅಲ್ಲಿನ ಮಹಿಳೆಯರಿಗೆ ಉತ್ತಮವಾದ ಶಿಕ್ಷಣ ಸಿಗ್ತಾ ಇತ್ತು. ಇಷ್ಟ ಆದ ವೃತ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳೋ ಹಕ್ಕು ಇತ್ತು. ಆದರೆ ಅದ್ಯಾವಾಗ ತಾಲಿಬಾನ್ ತನ್ನ ಅಟ್ಟಹಾಸವನ್ನು ಶುರು ಮಾಡ್ತೋ ಅಲ್ಲಿಂದ ಮಹಿಳೆಯರ ಮೇಲೆ ದೊಡ್ಡ ಏಟು ಬಿತ್ತು. ಮಹಿಳೆಯರ ಸ್ಥಿತಿ ಅಧೋಗತಿ ಆಯಿತು. ಈ ತಾಲಿಬಾನ್ ಅಧಿಕಾರಕ್ಕೆ ಬಂದ ನಂತರ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಿಗೆ ಮಹಿಳೆಯರು ಹೋಗಬಾರ್ದು ಅನ್ನೋದನ್ನ ಹೇಳುತ್ತೆ. ಮಹಿಳೆಯರಿಗೆ ಇದ್ದ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತೆ. sharia ಕಾನೂನನ್ನು ತಂದು ಅಲ್ಲಿನ ಮಹಿಳೆಯರಿಗೆ ಹಿಂಸೆಯನ್ನು ನೀಡೋಕೆ ಶುರು ಮಾಡುತ್ತೆ. ಈಗ Afghanistan ದ ಮಹಿಳೆಯರು ಮನೆಯ ಒಳಗೆ ಇದ್ದಾರೆ, ಬುರ್ಕಾ ಹಿಜಾಬ್ ಹಾಕೊಂಡಿದ್ದಾರೆ. ಇಷ್ಟವಾದ ಬಟ್ಟೆಯನ್ನು ಹಾಕಬೇಕು ಅಂದ್ರೂ ಸ್ವಾತಂತ್ರ್ಯ ಇಲ್ಲ. ಮನೆಯಿಂದ ಹೊರಗೆ ಹೋಗೋಕೆ ಸ್ವಾತಂತ್ರ್ಯ ಇಲ್ಲ. ಇದಿಷ್ಟೇ ಅಲ್ಲ, Algeria, Iran ಹೀಗೆ ಇನ್ನೊಂದಷ್ಟು ಮುಸ್ಲಿಂ ದೇಶಗಳಲ್ಲೂ ಇಂಥದ್ದೇ ಪರಿಸ್ಥಿತಿ ಇದೆ. ಇವೆಲ್ಲ ದೇಶಗಳು ಮೊದಲೆಲ್ಲ ಹೇಗಿದ್ವು, sharia ಕಾನೂನು ಬಂದ ಮೇಲೆ ಏನಾಯಿತು ಅನ್ನೋದನ್ನೇ ನಾವು ನೋಡ್ಕೋಬೇಕು. ಅದರಲ್ಲೂ ಅಲ್ಲಿನ ಮಹಿಳೆಯರ ಪರಿಸ್ಥಿತಿ ಅದ್ಯಾವ ನಾಯಿಗೂ ಬರಲ್ಲ ಬಿಡಿ. ಬೇರೆ ವಿಷಯಗಳಲ್ಲಿ ಸ್ವಾತಂತ್ರ್ಯ ಅಂತ ಮಾತಾಡೋ ಈ ಮುಸ್ಲಿಮರು ಅವರ ಮನೆಯಲ್ಲಿರೋ ಅದೆಷ್ಟು ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಬೇಕು. ಅದನ್ನು ಬಿಟ್ಟು sharia ಕಾನೂನಲ್ಲಿ ಗಂಡಸರ ತೀಟೆ ತೀರಿಸಿಕೊಳ್ಳೋಕೆ ಸಿಗುತ್ತೆ ಅಂತ ಹೆಣ್ಣು ಮಕ್ಕಳನ್ನು ತುಚ್ಛವಾಗಿ ಕಾಣೋದು ಅದೆಷ್ಟು ಸರಿ? ಅದನ್ನು ಅವರೇ ನೋಡಿಕೊಂಡ್ರೆ ಒಳ್ಳೇದಲ್ವಾ? ನೀವು ಅದೆಷ್ಟೇ ಹೇಳಿ ನಾಯಿ ಬಾಲಕ್ಕೆ ದೆಬ್ಬೆಯನ್ನು ಕಟ್ಟೋಕೆ ಆಗಲ್ಲ. ಆದರೂ ಎಲ್ಲ ದೇಶಗಳು ಮುಂದಕ್ಕೆ ಹೋಗ್ತಾ ಇದ್ರೆ ಈ sharia ಕಾನೂನನ್ನು ಜಾರಿಗೆ ತಂದ ದೇಶಗಳು ಮಾತ್ರ ಮತ್ತಷ್ಟು ಹಿಂದಕ್ಕೆ 7ನೇ ಶತಮಾನ 8ನೇ ಶತಮಾನದ ಕಾಲಕ್ಕೆ ವಾಪಸ್ ಹೋಗ್ತಾ ಇವೆ. ಇದು ಇವರ ಕತೆಗಳು. ಈಗ ಹೇಳ್ರಿ, ಅದೆಷ್ಟು ಜನರಿಗೆ sharia ಕಾನೂನು ಬೇಕು ಅನ್ನೋದನ್ನ. sharia ಕಾನೂನನ್ನು ಜಾರಿಗೆ ತಂದಿರೋ ಬಹುತೇಕ ದೇಶಗಳು ಇವತ್ತು ಭಿಕ್ಷೆಯನ್ನ ಬೇಡ್ತಾ ಇವೆ. ಭಿಕ್ಷೆ ಬೇಡೋ ಥರ ಕಾನೂನು ಅದ್ಯಾವ ಬಡ್ಡಿ ಮಕ್ಕಳಿಗೆ ಬೇಕ್ರಿ? ಆದರೂ ನಮ್ಮ ದೇಶದಲ್ಲೂ ಅದನ್ನೇ ಹಿಡ್ಕೊಂಡು ನ್ಯಾಯಾಧೀಶರ ಮುಂದೆ ವಾದವನ್ನು ಮಾಡೋ ವಕೀಲರು ಅವರ ಮನೆಯ ಹೆಣ್ಣು ಮಕ್ಕಳನ್ನು ಅದೇ ಕಾನೂನಲ್ಲಿ ಬದುಕೋಕೆ ಹೇಳ್ತಾರಾ? ಬೇರೆಯವರ ಮನೆ ಹೆಣ್ಣು ಮಕ್ಕಳನ್ನು ಗುಂಡಿಗೆ ತಳ್ಳಿ ಬೇರೆಯವರ ಮನೆಯನ್ನು ಹಾಳು ಮಾಡಿದರೆ ಅದೇನು ಸಿಗುತ್ತೋ ಗೊತ್ತಿಲ್ಲ. ಇವರಿಗೆ, ಇಂತಹ ವಕೀಲರಿಗೆ ಅದೆಂಥ ಖುಷಿ ಅಂತ ಗೊತ್ತಿಲ್ಲ. ಆದರೂ ಇನ್ನೊಬ್ಬರನ್ನ ಗುಂಡಿಗೆ ತಳ್ಳಿ ಖುಷಿಯನ್ನ ಪಡ್ತಾ ಇರ್ತಾರೆ. ಇದು ಗೆಳೆಯರೇ, sharia ಕಾನೂನು ಜಾರಿಗೆ ತಂದ ಮೇಲೆ ಕೆಲ ದೇಶಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.